ಮಿತ್ರರೇ, ನಾನು ಹನುಮಂತ್ ಅಂಕುಶ್. ಸಾರಿಗೆಯಲ್ಲಿ ಚಾಲಕ ಮತ್ತು ನಿರ್ವಾಹಕ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ನಿರ್ವಾಹಕ ಪ್ರತಿಯೊಂದು ಊರು ಬಂದಾಗ ಪ್ರಯಾಣಿಕನ ಇಳಿಸುವುದು ದೊಡ್ಡ ಸಾಹಸದ ಕೆಲಸ. ಈಗಂತೆ ಸ್ತ್ರೀ ಶಕ್ತಿ ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳು ಸೀಟಿಗಾಗಿ ಕಿತ್ತಾಡುತ್ತಾ ಜಗಳಾಡುತ್ತಾರೆ. ಇಂಥ ಸಮಯದಲ್ಲಿ ಇವರ ಸೇವೆ ಅತ್ಯಮೂಲ್ಯ. ನಿರ್ವಾಹಕನು ಇಲ್ಲದಿದ್ದರೆ ಬಸ್ ಚಾಲಕನ ಸ್ಥಿತಿ ಕಷ್ಟವಾಗುತ್ತದೆ. ಪ್ರಯಾಣಿಕನು ತಮ್ಮ ಊರು ಬಂದಿದೆ ಎನ್ನುವ ಕಲ್ಪನೆ ಇರುವುದಿಲ್ಲ. ಅಂಥವರನ್ನು ಎಚ್ಚರಿಸುವ ಕೆಲಸ ಮಾಡುತ್ತಾನೆ. ಪ್ರತಿಯೊಬ್ಬರೂ ಕಡೆಗೆ ಹೋಗಿ ಕೇಳಿ ಟಿಕೆಟ್ ಕೊಟ್ಟು ಬರುತ್ತಾರೆ. ಹೊಸದಾಗಿ ಎಮ್ ಡಿ ಪಾಷಾರವರನ್ನು ಶ್ರೀ ಅನಂತ ಸುಬ್ಬರಾವ್ ಎಸ್ ಆರ್ ಅನ್ನು ಅದರಗುಂಚಿ ಇನ್ನಿತರ ಮುಖಂಡರು ಸ್ವಾಗತಿಸಿದರು ಮತ್ತು ಜಂಟಿ ಸಮಿತಿಯ ಎಲ್ಲ ಮುಖಂಡರು ಹೊಸದಾಗಿ ಬಂದಂಥ ಎಮ್ ಡಿ ಪಾಷಾ ಸಾಹೇಬರನ್ನು ಸ್ವಾಗತಿಸಿ ಒಂದು ಒಂದು ಇಪ್ಪತ್ತು ಇಪ್ಪತ್ತ್ನಾಲ್ಕರ ವೇತನ ಪರಿಷ್ಕರಣೆ ಮಾಡಲು ಒತ್ತಾಯ. ಮನುಷ್ಯನಿಗೆ ಇರುವಂಥ ಕೆಲವು ಮಾಹಿತಿಗಳು: ರಕ್ತ ಒತ್ತಡ one twenty bar eighty, pulse ಎಪ್ಪತ್ತು ಹಂಡ್ರೆಡ್, ತಾಪಮಾನ ಮೂವತ್ತಾರು point eight to thirty seven, ಉಸಿರಾಟ ಹನ್ನೆರಡು ಪಾಯಿಂಟ್ ಹದಿನಾರು, ಎಚ್ ಡಿ ಎಚ್ ಬಿ ಪುರುಷರಿಗೆ ಹದಿಮೂರರಿಂದ ಹದಿನೆಂಟು ಇರಬೇಕು, ಉಸಿರಾಟ ಹನ್ನೆರಡರಿಂದ ಹದಿನಾರು ಇರಬೇಕು, ಮಹಿಳೆಯರಿಗೆ ಹನ್ನೊಂದರಿಂದ ಹದಿನಾರು ಇರಬೇಕು. ಈಗ ಕೋರ್ಟ್ ಹಾಟ್ ಹಾಲಿನಲ್ಲಿ doctor B R Ambedkar photo ಕಡ್ಡಾಯ. ಕೋರ್ಟ್ ಹಾಲಿನಲ್ಲಿ ಬಿ ಆರ್ ಅಂಬೇಡ್ಕರ್ ಅವರ ಫೋಟೋ ಹಾಕುವುದು ಕಡ್ಡಾಯವೆಂದು ಹೈಕೋರ್ಟ್ ರಿಜಿಸ್ಟ್ರಾರ್ ಜನರಲ್ ಸುತ್ತೋಲೆ ಹೊರಡಿಸಿದ್ದಾರೆ. ನಮ್ಮ ನೆಚ್ಚಿನ ಪ್ರಧಾನಿ ಶ್ರೀ ನರೇಂದ್ರ ಮೋದಿ ಅವರು ಹೊರದೇಶಕ್ಕೆ ಭೇಟಿ ಇತ್ತಾಗ ಹೊರದೇಶವರು ಕೊಡುವ ಮರ್ಯಾದೆ ಅತ್ಯಂತ ಚೆನ್ನಾಗಿರುತ್ತದೆ ಮತ್ತು ನೋಡುವ ದೃಶ್ಯ ಕೂಡ ಚೆನ್ನಾಗಿರ್ತದೆ. ನಮ್ಮ ದೇಶದ ಸಂಸ್ಕೃತಿಯನ್ನು ಹೆಚ್ಚು ಹೆಚ್ಚು ಒಪ್ಪಿಕೊಂಡು ಗೌರವ ತೋರಿಸ್ತಾರೆ. ನಮ್ಮ ದೇಶದ ಪ್ರಧಾನಿ ಕೊಡುವ ಗೌರವ ಎಂಥದ್ದು ಅಂತ ಈ ವಿಡಿಯೋದಿಂದ ಕಂಡುಬರುತ್ತದೆ.
ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳ ನಡುವೆ ಎಲೆಕ್ಟ್ರಿಕ್ ರ್ಯಾಪಿಡ್ ಟ್ರಾನ್ಸಿಟ್ ಪೂರ್ವಭಾವಿ ಸಭೆ ನಡೆಯಿತು. ಇದರಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ Santosh Lad, Mahesh Tenginakai M L C, Saleem Ahmed, D C Shrimati Divya ಉಪಸ್ಥಿತರಿದ್ದರು.